ಯಾವ ಚಟುವಟಿಕೆ ಮೇಡಮ್ ಹೇಳ್ರಿ?
ಹುಂಚೆಹಣ್ಣು, ಖಾರ, ಉಪ್ಪು, ಸಕ್ಕರೆ.
ಯಾವ ಥರ ಇದೆ ಅಂತ ಈಗ ಯಾರು ಹೇಳ್ತಾರಂದ್ರ ಚೈತ್ರ, ಹೇಳವ ನೀನು.
ಸಕ್ಕರೆ, ಸಕ್ಕರೆ, ಉಪ್ಪು, ಉಪ್ಪು, ಹುಣಸೆಹಣ್ಣು ಅಲ್ಲ, ಖಾರ, ಖಾರ, ಖಾರ.
ಹ್ಞೂ ಚೈತ್ರ, ಫಸ್ಟಿಂದು ತೊಗೊಂಡು ಒಂದು ಸ್ವಲ್ಪ ತೊಗೊಂಡು ಬಾಯಾಗ ಹಾಕ್ಯಂದು ಹೇಳು ಯಾವ ಥರ ಅದಂತ.
ಸಕ್ಕರೆ ಪಾಕು.
ಯಾವ್ದು ತೊಗೊಂಡು ಹೇಳ್ತಿ ಹೇಳು.
ಖಾರ.
ಖಾರ. ಮತ್ತೆ ಹೇಳು, ಅವಸು ಹೇಳ್ಬೇಕು, ನಾಲ್ಕು ಐಟಮ್ ಅವಲ್ಲ. ಏನದು ತೊಗೊಳೋದು?
ಹುಣಸೆಹಣ್ಣು.
ಯಾವ ಥರ ಅದದು?
ಹುಳಿ.
ಹುಣ್ಸೆಹಣ್ಣು ಯಾವ ಥರ ಅದ?
ಹುಳಿ.
ಹ್ಞೂ ಉಪ್ಪು ಯಾವ ಥರ ಇರ್ತದೆ ಹೇಳ್ರಿ ಮಕ್ಕಳ?
ಹುಳಿ.
ಉಪ್ಪು ಎದಕ್ಕೆ ಹಾಕ್ತೀವಿ?
ಅನ್ನಕ್ಕೆ.
ಹುಣ್ಸೆಹಣ್ಣು ಎದಕ್ಕೆ ಹಾಕ್ತೀವಿ?
ಸಾರಿ.
ನಿಂಗಣ್ಣ,
ಸಾರಿ.
ಸಕ್ಕರೆ ಎದಕ್ಕೆ ಹಾಕ್ತೀವಿ?
ಚಾವಿಗೆ. ಚಾವಿಗೆ. ಚಾವಿ.
ಚಾವಿಗೆ ಅಷ್ಟೇ ಹಾಕ್ತೀರಾ? ಹಾಂ ಚೈತ್ರ, ಅದೊಂದು ಹೇಳು, ಸಕ್ಕರೆ ಒಂದು.
ಸಾವಿಗೆ ಹಾಕ್ತಿ, ಸಾವಿಗೆ.
ಅದು ಹೆಂಗದ?
ಸಾಯಿ.
ಏನದು?
ಖಾರ.
ಹಾಂ,
ಹುಳಿ. ಹುಳಿ. ಹುಳಿ.
ಹೇಳ್ಬೇಕು ಭೂಮಿ, ನೀ ಯಾವ್ದು ಹಾಕ್ತಿ ಬಾಯಾಗ?
ಉಪ್ಪು. ಉಪ್ಪು.
ಏ, ಅವ್ರು ಹೇಳ್ಬೇಕಾ ನೀ ಹೇಳ್ಬೇಕಾ?
ಉಪ್ಪು.
ಭೂಮಿ.
ಉಪ್ಪು.
ಹಾಂ,
ಉಪ್ಪು.
ಅದು ಏನಂತ ಹೇಳಂತೇಳಿ ನಾನು.
ಸಕ್ಕರೆ. ಸಕ್ಕರೆ.
ಸಕ್ಕರೆ ಹೆಂಗಿರ್ತದ?
ಸೈಗಿರ್ತದೆ.
ತೋರ್ಸವ್ರಿಗೆ ಹಂಗೆ. ಏನದು?
ಹುಂಚೆಹಣ್ಣು. ಹುಂಚೆಹಣ್ಣು.
ಹುಣ್ಸೆಹಣ್ಣು ಹೆಂಗಿರ್ತದ?
ಹುಳಿ.
ನಾ ಹೇಳಂತ ಹೇಳಿನಿಲ್ಲ? ಹ್ಞೂ ಅದೇನು?
ಉಪ್ಪು. ಉಪ್ಪು.
ಉಪ್ಪು ಹೆಂಗಿರ್ತದ?
ಸೈ.
ಉಪ್ಪು ಸಹಿ ಇರ್ತದ? ಹ್ಞೂ ಭೂಮಿನಂದು ಹೇಳು ಲಾಸ್ಟ್.
ಸಾಸಿ. ಸೈ. ಖಾರ.
ಹ್ಞೂ ಮಾಡು.
ಹುಂಚೆಹಣ್ಣು, ಹುಂಚೆಹಣ್ಣು, ಹುಂಚೆಹಣ್ಣು.
ಹಾಂ.
ಉಪ್ಪು. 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 ಸಕ್ಕರೆ. ಸಕ್ಕರೆ. ಸಿಹಿ.